ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅಕ್ಕಿನ ಅದರಲ್ಲಿ ಒಂದು ಗ್ಲಾಸ್ ಮಾತ್ರ ನಾನು ನೆನೆಸಿಟ್ಟಿದ್ದೀನಿ. ತುಂಬ ಸಿಂಪಲಾಗಿ, ಈಸಿಯಾಗಿ, ಫಾಸ್ಟಾಗಿ ಆಗೋ ಅಂಥ ಬ್ರೇಕ್ಫಾಸ್ಟ್ ಇದು. ಇವಾಗ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಈರುಳ್ಳಿ ಮತ್ತು ಟೊಮೊಟೊ. ಅಂದರೆ ನಾನು ಒಗ್ಗರಣೆಗೂ ಎತ್ತಿಟ್ಕೊಂಡಿದ್ದೀನಿ ಮತ್ತು ರುಬ್ಬೋದಕ್ಕೂ ಎತ್ತಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಟೊಮೊಟೊ ರುಬ್ಬೋದಕ್ಕೆ, ಮತ್ತು ಒಂದು ಈರುಳ್ಳಿ, ಮತ್ತು ಒಂದು ಏಳರಿಂದ ಹತ್ತು ಬೆಳ್ಳುಳ್ಳಿ ಇಕ್ಲು. ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಲ್ಲ, ಅದಕ್ಕಾಗಿ ನಾನು ಒಂದು ಎಂಟರಿಂದ ಹತ್ತು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ತೊಗೋಬೋದು. ಮತ್ತು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಮತ್ತು ಮಸಾಲೆಗೆ ಸ್ಪೈಸಿಯಾಗಿರಲಿ ಅಂತ ಸ್ವಲ್ಪ ಕಸೂರಿ ಮೇಥಿ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಹಿಂಗೆ ಮಸಾಲೆ ಐಟಮ್ ತೊಗೊಂಡಿದ್ದೀನಿ. ಈಗ ನಾನು ಒಂದು ಜಾರ್ಗೆ ಫಸ್ಟಿಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ. ಈಗ ಶುಂಠಿ, ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಎರಡೂ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮತ್ತು ತೆಂಗಿನಕಾಯಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ಒಂದು ಈರುಳ್ಳಿ ಹಾಕ್ಕೋತಾ ಇದ್ದೀನಿ ಕಟ್ ಮಾಡಿರೋದು. ಆದಮೇಲೆ ಒಂದು ಅರ್ಧ ಟೊಮೊಟೊ ಸಾಕು, ಜಾಸ್ತಿ ಬೇಡ. ಮಸಾಲೆ ಫುಲ್ಲು ಮಸಾಲ ಇಲ್ಲ ಅಂದ್ರೂ ಪಲಾವ್ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ಪುದೀನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅಂಗಡೀಲಿ ತರಿಸಿರಲಿಲ್ಲ, ಪಾಟಲ್ಲಿ ಸ್ವಲ್ಪ ಇತ್ತು ಅಂತ ಅದನ್ನೇ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಪುದೀನ ಬೇಡ ಅಂದರೆ ಬೇಕಾದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಇದನ್ನು ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಪೇಸ್ಟ್ ಅಂದರೆ ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ಇವಾಗ ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ಅಂದರೆ ನಾವು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ನಾವು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಮಾಡೋವಾಗ ತುಂಬಾ ಎಣ್ಣೆ ಹಾಕ್ಕೋಬಾರ್ದು, ಒಂದು ಮೀಡಿಯಮಲ್ಲಿ ಹಾಕ್ಕೋಬೇಕು. ನಾನು ಒಂದು ಗ್ಲಾಸ್ ಮಾಡ್ತಾ ಇರೋದ್ರಿಂದ ಇಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸ್ಪೈಸಿ ಐಟಮ್ ಎಲ್ಲ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕಬೇಕು, ಏಕೆಂದರೆ ಅದ್ರ ಫ್ಲೇವರು ತುಂಬ ಚೆನ್ನಾಗಿ ಬಿಟ್ಕೋಬೇಕು. ಆವಾಗಲೇ ಜಾಸ್ತಿ ಮಸಾಲ ಹಾಕಿಲ್ಲ ಅಂದ್ರೂ ಅದರಲ್ಲಿರೋ ಫ್ಲೇವರ್ ಬಿಟ್ಕೊಂಡ್ರೆ ತುಂಬಾ ಟೇಸ್ಟ್ ಬರುತ್ತೆ. ಜಾಸ್ತಿ ಮಸಾಲನೂ ಆಗಲ್ಲ, ಕರೆಕ್ಟಾಗಿರುತ್ತೆ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಇವಾಗ ಒಂದು ಎರಡು ಈರುಳ್ಳಿನ ನಾನು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ಉದ್ದಕ್ಕೆ. ಏಕೆಂದರೆ ಈ ರೀತಿ ಮಾಡೋದ್ರಿಂದನೇ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಿಮಗೆ ಈರುಳ್ಳಿ ಟೊಮೊಟೊ ಯಾವುದು ಇಷ್ಟ ಇಲ್ಲ ಅಂದರೆ ಡೈರೆಕ್ಟ್ ನೀವು ರುಬ್ಬಿರೋ ಮಸಾಲ ಹಾಕ್ಬಿಟ್ಟು ಹಾಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ನೋಡಿ, ಒಂದು ಅರ್ಧ ಟೊಮೊಟೊನ ಕಟ್ ಮಾಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಫಾಸ್ಟಾಗೂ ಆಗುತ್ತೆ. ಏಕೆಂದರೆ ಮಕ್ಕಳೆಲ್ಲ ತರಕಾರಿ ತಿನ್ನಲ್ಲ. ಈ ಥರ ಈ ರೀತಿ ರೈಸ್ ಐಟಮ್ ಮಾಡಿದಾಗ ಕಟ್ ಮಾಡಿ ಮಾಡಿಕೊಟ್ಬಿಟ್ರೆ ಅದ್ರ ಜೊತೇಲಿ ತಿನ್ಕೊಂಬಿಡ್ತಾರೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಇವಾಗ ನೋಡಿ, ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾನು ರುಬ್ಬಿರೋ ಅಂಥ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ತರ್ತರಿಯಾಗಿ ನೀವು ರುಬ್ಬಿದಷ್ಟು ಟೇಸ್ಟ್ ಬರುತ್ತೆ ಪಲಾವ್ಗೆ. ಫುಲ್ಲು ನುಣ್ಣಗೆ ರುಬ್ಬಾರ್ದು. ಈ ರೀತಿ ರುಬ್ಬೋದ್ರಿಂದ ಟೇಸ್ಟು ನೀವು ಬೇಕಾದ್ರೆ ಒನ್ ಟೈಮ್ ನೀವು ಮಾಡಿ ನೋಡಿ, ಸ್ವಲ್ಪನೇ ಈ ಇಷ್ಟು ಒಂದು ಗ್ಲಾಸ್ ಕ್ವಾಂಟಿಟಿಲೇ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಧನಿಯಾ ಪೌಡರ್ ಏನೂ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಈ ಫ್ಲೇವರು ಹೊರ್ಟೋಗ್ಬಿಟ್ಟು ಧನಿಯಾ ಪೌಡರ್ ಹಾಕಿದ್ರೆ ಅದು ಬೇರೆ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ಇದೇ ರೀತಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಒಂದು ಸಲ ನೀವು ಈ ರೀತಿಯೂ ಟ್ರೈ ಮಾಡ್ಬೋದು. ಅಂದರೆ ಇವಾಗ ನಾವು ಮಸಾಲೆಗೆ ಜಾಸ್ತಿ ನೀರು ಹಾಕ್ಕೊಂಡು ಫ್ರೈ ಮಾಡಬಾರ್ದು. ಎಣ್ಣೆಲಿ ಚೆನ್ನಾಗಿ ಅದು ಹಸಿ ವಾಸನೆ ಏನಿರುತ್ತೆ ಮೆಣಸಿನ್ಕಾಯ್ದು, ಶುಂಠಿ ಬೆಳ್ಳುಳ್ಳಿದೆಲ್ಲ ಅದೆಲ್ಲ ಚೆನ್ನಾಗಿ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಾನು ಅರಿಶಿನ ಪುಡಿನ ನಾನು ರುಬ್ಬೋದಕ್ಕೆ ಹಾಕಿರಲಿಲ್ಲ, ಇವಾಗ ಡೈರೆಕ್ಟು ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಗ್ರೀನ್ ಕಲರ್ ಬರುತ್ತೆ ನಾವು ಪುದೀನ ಕೊತ್ತಂಬರಿ ಸೊಪ್ಪು ರುಬ್ಬಿರೋದ್ರಿಂದ. ನೀವು ಧನಿಯಾ ಪೌಡರ್ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಮಸಾಲ ಕುದಿಬೇಕು. ಆ ರೀತಿ ಮಾಡಾದಮೇಲೆ ನಾನಿಲ್ಲಿ ಸ್ವಲ್ಪ ಬಟಾಣಿನೂ ಹಾಕ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಬಟಾಣಿ ಇಲ್ಲ ಅಂದರೆ ಬರೀ ತರಕಾರಿ ಹಾಕು ಮಾಡ್ಕೋಬೋದು. ಇಲ್ಲಾಂದರೆ ನೀವು ಇದ್ರ ಜೊತೆಗೆ ಇನ್ನೂ ತರಕಾರಿ ಬೇಕು ಅಂತಂದರೆ ನೂಕಲ್ಲು, ಹೂಕೋಸು ಈ ಥರ ಎಲ್ಲ ತರಕಾರಿನೂ ನೀವು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ. ಯಾಕೆಂದರೆ ನಾವು ಈ ರೀತಿ ಸ್ವಲ್ಪ ರುಬ್ಬಿ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ಮಾಡ್ಬೋದು, ಅದಕ್ಕಿಂತ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ತರಕಾರಿನ ನಾನೆಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ವಾಶ್ ಮಾಡಿ ಎಲ್ಲ ನಾನು ಇಟ್ಕೊಂಡಿದ್ನಲ್ಲ ಹಾಗಾಗಿ. ಮತ್ತು ಅದನ್ನು ಚೆನ್ನಾಗಿ ಆ ಮಸಾಲ ಒಳಗಡೆ ಚೆನ್ನಾಗಿ ತರಕಾರಿ ಮಿಕ್ಸ್ ಆಗಬೇಕು. ಮತ್ತು ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ, ಯಾಕೆಂದರೆ ನಾನು ಒಂದು ಗ್ಲಾಸ್ ಮಾಡ್ತಾಯಿದ್ದೀನಿ ಅಂತ ನನಗೆ ಕನ್ಫರ್ಮ್ ಆಗಿದೆಯಲ್ಲ, ಅದಕ್ಕೆ ಇಷ್ಟೇ ಬೇಕು ಅಂತ ನನ್ನ ಕಣ್ಣು ಅಳತೆಲಿ ನಾನು ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನಿಮಗೆ ಆ ರೀತಿ ಗೊತ್ತಾಗಿಲ್ಲ ಅಂತ ಅಂದಾಗ ನೀವು ನೀರು ಹಾಕಿ ಅಕ್ಕಿ ಎಲ್ಲ ಹಾಕ್ಕೊಂಡು ನೀರು ಹಾಕ್ತಿರಲ್ವ, ಆವಾಗ ನೀವು ಕರೆಕ್ಟಾಗಿ ಉಪ್ಪು ರೆಡಿ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಈ ರೀತಿ ಹಾಕಿ ಲಾಸ್ಟಿಗೆ ನೀವು ಅಕ್ಕಿ ಎಲ್ಲ ಮಿಕ್ಸ್ ಮಾಡಿದಾಗ ಸ್ವಲ್ಪ ಸಾಲ್ಟೇಜ್ ಬಂದರೆ ಟೇಸ್ಟ್ ನೋಡ್ಕೊಂಡು ಬೇಕಾದ್ರೂ ನೀವು ಹಾಕ್ಕೋಬೋದು. ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಮಸಾಲದಲ್ಲಿ ಮಿಕ್ಸ್ ಹಾಕ್ಕೊಂಡು ಬೇಯಬೇಕು. ಅಂದರೆ ಜಾಸ್ತಿ ಹೊತ್ತೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದ್ರ ಜೊತೇಲಿ ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ.
ಈ ರೀತಿ ಮಾಡೋದ್ರಿಂದ ಪಲಾವು ತುಂಬಾ ಟೇಸ್ಟ್ ಕೊಡುತ್ತೆ. ನಾವು ಒಂದೇ ಸಲ ಹಾಕಿತು ಇಕ್ತು ಅಂತ ಇಕ್ಬಿಡ್ತು ಅಂದರೆ ಒಂದು ಇಷ್ಟು ಟೇಸ್ಟ್ ಇರೋಲ್ಲ, ತಿನ್ನೋದಕ್ಕೆ ಮನಸ್ಸು ಬರಲ್ಲ. ನೋಡಿ, ನಾನು ಅಕ್ಕಿನ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ನಲ್ಲ, ಇವಾಗ ನೀರೆಲ್ಲ ಸೋರಿಸ್ಬಿಟ್ಟು ಆ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಒಂದೇ ಗ್ಲಾಸ್ದು ತುಂಬ ಆಗುತ್ತೆ, ಏನಿಲ್ಲ. ಯಾಕೆಂದರೆ ತರಕಾರಿನೂ ಜೊತೇಲಿ ಇರುತ್ತೆ ನೋಡಿ, ಅದು ಎಕ್ಸ್ಟ್ರಾನೇ ಆಗುತ್ತೆ. ಇದು ಒಂದು ಮೂರರಿಂದ ನಾಲ್ಕು ಜನಕ್ಕೆ ಟಿಫನ್ ಆಗೋಗ್ಬಿಡುತ್ತೆ, ಒಂದು ಗ್ಲಾಸ್ ಹಾಕಿದ್ರೆ ಸಾಕು. ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ನೀವು ನೀರು ಹಾಕಿ ಕುದಿಸಿ ಆಮೇಲೆ ಅಕ್ಕಿ ಬೇಕಾದರೂ ಹಾಕ್ಬೋದು. ಇಲ್ಲಾಂದರೆ ನೀವು ಅಕ್ಕಿನ ಈ ರೀತಿ ತರಕಾರಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಮಸಾಲೆ ಒಳಗೆ ಅಕ್ಕಿನೂ ಸ್ವಲ್ಪ ಮಿಕ್ಸ್ ಆಗುತ್ತೆ, ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಮತ್ತು ಉದುದ್ರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಒಂದೇ ಸಲ ಇಟ್ಬಿಡ್ತು ಅಂತಂದರೆ ಕೆಲವು ಟೈಮ್ ಏನಾಗುತ್ತೆ ಅಂದರೆ ಹಾಗೆ ಇಟ್ಬಿಡ್ತು ಅಂದರೆ ತಳ ಸೀದೋಗ್ಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೋ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಷ್ಟು ಟೇಸ್ಟು ಸಖತ್ತಾಗಿ ಬರುತ್ತೆ. ಈ ಬೇರೆ ಬೇರೆ ಥರ ಎಲ್ಲ ಮಾಡ್ತೀವಿ ಪಲಾವು, ಒಂದೊಂದು ಸಲ ಬೇರೆ ಬೇರೆ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಇವಾಗ ನೋಡಿ, ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿದ್ನಲ್ಲ, ಅದಕ್ಕೆ ನಾನು ಎರಡು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಅಂದರೆ ಏಕೆಂದರೆ ನಾವು ಅಕ್ಕಿನ ನೆನೆಸಿಟ್ಟಿದ್ದೀವಲ್ವ, ಅದು ಚೆನ್ನಾಗಿ ನೆಂದಿರೋದ್ರಿಂದ ಎರಡು ಗ್ಲಾಸು ಅಂದರೆ ಎರಡು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಓಕೆನೇ, ತುಂಬ ಉದುದ್ರಾಗಿ ನೀಟಾಗಿ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕಾಗುತ್ತೆ ಪಲಾವ್ಗೆ. ಮತ್ತು ನೋಡಿ, ಇವಾಗ ನಾವು ಈ ರೀತಿ ಚೆನ್ನಾಗಿ ಅಕ್ಕಿ ಮತ್ತು ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಟೈಮಲ್ಲಿ ಬೇಕಾದ್ರೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ನೀವು ಮುಂಚೆನೇ ನಾನು ಹಾಕ್ಕೊಂಡೆ ಅಲ್ವಾ, ನಿಮಗೆ ಆ ರೀತಿ ಗೊತ್ತಾಗಿಲ್ಲ ಅಂದಾಗ ಈ ರೀತಿ ಅಕ್ಕಿ ತರಕಾರಿ ನೀರು ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನೀವು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಉಪ್ಪು ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಕುದಿಯೋದಕ್ಕೆ ಬಿಡಬೇಕು. ಯಾಕೆಂದರೆ ನೀವು ಕುದಿಯೋಕ್ಕೆ ಬಿಟ್ಟಿಲ್ಲ ಅಂದರೆ ನೀವು ಹಾಗೆ ಬೇಕಾದ್ರೂ ಒಂದು ವಿಷಲ್ ಮಾ ಹಾಕಿಸ್ಕೊಂಡ್ರೆ ಆಗೋಗ್ಬಿಡುತ್ತೆ. ಬಟ್ಟು ಚೆನ್ನಾಗಿ ಕುದ್ದು ಇದು ಮಾಡಿದಾಗ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ವಿಷಲ್ ಕೂಗಿದ್ರೂ ಬೇಗ ಆಗೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಕುದಿಸ್ಬಿಟ್ಟು ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬೇಗ ಆಗುತ್ತೆ ಮತ್ತು ತಳ ಸೀಯುತ್ತೆ ಅನ್ನೋ ಏನಾದರೂ ನಿಮ್ಗೆ ಅನಿಸ್ತು ಅಂತಂದಾಗ ಈ ರೀತಿ ಕುದಿಯೋವಾಗ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸಿದಾಗ ಯಾವುದೇ ಕಾರಣಕ್ಕೂ ಪಲಾವೆಲ್ಲ ಸೀಯಲ್ಲ. ಇಲ್ಲ ನಮಗೇನು ಸೀಯಲ್ಲ ತಳ ಏನು ಅಂತಂದರೆ ಆರಾಮಾಗಿ ನೀವು ನೀರು ಹಾಕಿದ ತಕ್ಷಣವೇ ನೀವು ಲಿಡ್ಡನ್ನ ಈ ರೀತಿ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಹಾಕ್ಕೊಂಡ್ರೆ ಆಗುತ್ತೆ. ಅಂದರೆ ಮೇಯ್ನು ತಳ ದಪ್ಪ ಇರಬೇಕು. ನಾವು ಪಲಾವ್ ಐಟಮ್ ಆಗಲಿ ಏನಾದರೂ ಮಾಡುವಾಗ ತಳ ದಪ್ಪ ಇರೋ ಅಂಥ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಈಗ ನಾನು ಒಂದು ವಿಷಲ್ನ ಹಾಕಿಸ್ಕೊಂಡಿದ್ದೆ ನೋಡಿ, ಇವಾಗ ವಿಷಲ್ ಹೋಗಿದೆ, ಇವಾಗ ತೆಗಿತಾ ಇದ್ದೀನಿ. ನೋಡಿ, ನನ್ನ ಅಂದರೆ ನಾನು ಆಲ್ರೆಡಿ ಫಸ್ಟಿಗೆ ಕುದಿಸೋವಾಗಲೇ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ಈಗ ಸ್ವಲ್ಪ ಮೇಲ್ಗಡೆ, ಯಾಕೆಂದರೆ ಬೇಯುವಾಗ ಮೇಲ್ಗಡೆ ಬಂದೇ ಇರುತ್ತೆ. ಈಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಉದುದ್ರಾಗಿ ತುಂಬಾ ಚೆನ್ನಾಗಿ ಆಗಿದೆ. ಅಂದರೆ ಮುದ್ದೆ ಥರನೂ ಆಗಿಲ್ಲ, ತೀರಾ ಉದುದ್ರು ಆಗಿಲ್ಲ, ಒಂದು ಮೀಡಿಯಮಲ್ಲಿ ಕರೆಕ್ಟಾಗಿ ಬೆಂದಿದೆ. ತುಂಬಾ ಚೆನ್ನಾಗಿದೆ. ಬಿಸಿ ಘಮ ಘಮ ಅಂತ ಸ್ಮೆಲ್ಲೇ ನಿಜ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಕೆಲವು ಈಗ ರೋಡ್ ಸೈಡಲ್ಲಾಗಲಿ ಮತ್ತು ಮದುವೆ ಮನೆಗಳಲ್ಲಾಗಲಿ ಆ ಸ್ಮೆಲ್ಲಿಗೇ ತಿನ್ನಬೇಕು ಅಂತ ನಮ್ಗೆ ಹೆಂಗೆ ಅನ್ನಿಸ್ತಾ ಇರುತ್ತೋ ಹಾಗೆ ಈಗ ನಾನು ಮಾಡಿರೋದು ನನ್ಗೆ ಹಂಗೆ ಅನ್ನಿಸ್ತೈತೆ, ಎಷ್ಟೊತ್ತಿಗೆ ಪಲಾವ್ ತಿಂತೀನೋ ಅಂತ ಅನ್ನಿಸ್ತೈತೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ಅಂದರೆ ಕೆಲವು ಟೈಮ್ ನಾವು ಚೆನ್ನಾಗಿ ಮಾಡಿಲ್ಲ ಅಂದಾಗ ತಿನ್ನೋಕೆ ಇಷ್ಟನೇ ಆಗಲ್ಲ. ಈ ರೀತಿ ಒಮ್ಮೆ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಬೇರೆ ಬೇರೆ ರೀತಿ ಮಾಡೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಒಳ್ಳೆ ಪ್ರೋಟೀನ್ ಇರೋ ಅಂಥ ಟಿಫನ್ ಆಗುತ್ತೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.